ಕೆಲಸವನ್ನು ಮಾಡಿದರೆ ಅದಕ್ಕೆ ಸಂಪೂರ್ಣವಾದಂಥ ಬೆಂಬಲವನ್ನು ಯಾವುದೇ ಅಪೇಕ್ಷೆಗಳಿಲ್ಲದೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ, ಕನ್ನಡವನ್ನು ಕಾಯುವ ರಕ್ಷಕನಾಗಿ ಅವರು ಕೆಲಸವನ್ನು ಮಾಡಿರುವಂಥದ್ದು. ಜೊತೆಗೆ ಯಾರು ಸಾಹಿತ್ಯ ಪರಿಷತ್ತನ್ನು ಮುಂದೆ ನಡೆಸ್ತಾರೆ ಅಥವಾ ಯಾರು ಕನ್ನಡ ಭಾಷೆಯನ್ನು ಬೆಳೆಸಲಿಕ್ಕೆ ಸಹಕಾರವನ್ನು ಕೊಡ್ತಾರೆ, ಒಂದು ಸ್ವಲ್ಪ ಅಂಶ ಅವರಿಗೆ ಗೊತ್ತಾದರೆ ಸಾಕು, ಯಾವುದೇ ಪೂರ್ವ ಪರವನ್ನು ಯೋಚನೆ ಮಾಡದೆ ಆತ ಎಲ್ಲರನ್ನೂ ಕೂಡ ಸಾಹಿತ್ಯ ಪರಿಷತ್ತಿಗೆ ತಂದು ಅವರಿಗೆ ಉನ್ನತವಾದಂಥ ಸ್ಥಾನಗಳನ್ನು ಕೊಟ್ಟು ಕೆಲಸವನ್ನು ಮಾಡಿಸ್ತಾ ಇದ್ರು. ಕಾರಣ ಯಾಕೆ ಅಂದರೆ ಈ ಸ್ಥಳ ನಮಗೆ ಸಿಕ್ಕಿದ್ದು ವಿಶೇಷ. ಯಾಕೆಂದರೆ ಷಣ್ಮುಖ ಸ್ವಾಮಿಯವರ ಬಹುತೇಕ ಎಲ್ಲ ಕಾರ್ಯಕ್ರಮಗಳು ಈ ಹಿಂದೆ 2021ಕ್ಕಿಂತ ಹಿಂದೆ ಇದೇ ಜಾಗದಲ್ಲಿ ನಡೀತಾ ಇತ್ತು. ಜೊತೆಗೆ ಷಣ್ಮುಖ ಸ್ವಾಮಿಯವರು ನಮ್ಮದೇ ತಾಲೂಕಿನ ಕೇತಳ್ಳಿಯ ಗ್ರಾಮದಲ್ಲಿ ಹುಟ್ಟಿದವರು. ದಿನಾಂಕ 8-3-1948, ಸುಮಾರು 76 ವರ್ಷಗಳು ಕಳೆದಿದೆ. 77ನೇ ವರ್ಷಕ್ಕೆ ಅವರು ಕಾಲಿಟ್ಟಿದ್ದರು. ಅವರು BSc ಪದವೀಧರರಾಗಿದ್ದರು. ಜೊತೆಗೆ ಸಹಕಾರ ಸಂಘದಲ್ಲಿ ತರಬೇತಿಯನ್ನು ಕೂಡ ಪಡ್ಕೊಂಡಿದ್ದರು. ಆರಂಭದ ದಿನಗಳಲ್ಲಿ ರಾಜಕೀಯದ ಚದುರಂಗದಲ್ಲಿ ಹಲವಾರು ಸಚಿವರಿಗೆ ಆಪ್ತರಾಗಿ ಕೆಲಸವನ್ನು ಮಾಡಿದಂಥವ್ರು. ಜೊತೆಗೆ ಸಾಹಿತ್ಯ ಪರಿಷತ್ತಿಗೆ ಬರಲಿಕ್ಕೆ ಮುಖ್ಯ ಕಾರಣ ಷಣ್ಮುಖ ಸ್ವಾಮಿಯವರು. ಬಹುಶಃ ನಾವು ಗಿರಿಗೌಡ್ರನ್ನ ಇವತ್ತು ಕರೆದಿದ್ವಿ. ನೀ ಗಿರಿಗೌಡರು ಮತ್ತು ಷಣ್ಮುಖ ಸ್ವಾಮಿಯವರು ಒಂದು ಹೊಲವನ್ನು ಉಳಬೇಕಾದ್ರೆ ಜೋಡೆತ್ತುಗಳ ರೀತಿಯಲ್ಲಿ ಅವರು ಈ ತಾಲೂಕಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಯಾಕೆ ಅಂದರೆ ವಾಟಾಳು ಮಠದ ಪರ್ಮಿಷನ್ನ ಅಥವಾ ಅನುಮತಿಯನ್ನು ಇಲ್ಲದೆ, ಶ್ರೀಗಳ ಯಾವುದೇ ಕೃಪಾ ಕಟಾಕ್ಷ ಇಲ್ಲದೆ ಜಿಲ್ಲೆಯಲ್ಲಿ ಗಿರಿಗೌಡರು ಕೆಲಸ ಮಾಡ್ತಿರ್ಲಿಲ್ಲ, ತಾಲೂಕಿನಲ್ಲಿ ಷಣ್ಮುಖ ಸ್ವಾಮಿಯವರು ಕೆಲಸ ಮಾಡ್ತಿರ್ಲಿಲ್ಲ. ಬಹುಶಃ ಆ ಒಂದು ಪ್ರತಿಫಲವೋ ಏನೋ ಗೊತ್ತಿಲ್ಲ, ಷಣ್ಮುಖ ಸ್ವಾಮಿಯವರು ಸತತವಾಗಿ 6 ಬಾರಿಗೆ ಅಧ್ಯಕ್ಷರಾಗಿ 19 ವರ್ಷಗಳ ಕಾಲ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದಾರೆ. ಆನಂತರ ಷಣ್ಮುಖ ಸ್ವಾಮಿಯವರು ಹಲವಾರು ಸಮ್ಮೇಳನಗಳು, ವಿಶೇಷವಾಗಿ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅಥವಾ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಬುನಾದಿಯನ್ನು ಹಾಕೊಟ್ಟವರು ಷಣ್ಮುಖ ಸ್ವಾಮಿಯವರು. ಕಾರಣ ಏನು ಅಂದರೆ, ಕೇಂದ್ರ ಸಾಹಿತ್ಯ ಪರಿಷತ್ತು ಎಂದೂ ಕೂಡ ಗ್ರಾಮ ಮಟ್ಟದಲ್ಲಿ ಸಮ್ಮೇಳನವನ್ನು ಮಾಡುವ ಕನಸನ್ನು ಕಂಡಿರಲಿಲ್ಲ.